ಸರ್, ಇವತ್ತು ಹಾಸನದಲ್ಲಿ ಮಹಿಳಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಕೂಡ ಈ ಘಟನೆಯನ್ನ ತೀವ್ರಗತಿಯಲ್ಲಿ ತನಿಖೆ ಮಾಡಬೇಕು ಅನ್ನೋಂಥದ್ದು, ಮತ್ತೆ prajwal revanna ಅವ್ರ ಬಂಧನ ಆಗಲೇಬೇಕು ಅಂತ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹೋರಾಟಗಾರರ ಹಕ್ಕನ್ನ ಯಾರು ನಿಲ್ಸಕ್ಕಾಗ್ತದೆ?
ಸರ್, ಸಚಿವರು ರಾಜೀನಾಮೆ ಕೊಡಿ ಅಂತ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ.
ಏನಂತ ಹೋರಾಟ ನಡೀತಾ ಇದೆ?
ಏನ್ ಸರ್?
ಪ್ರಜ್ವಲನ್ನ ಬಂಧನ ಮಾಡಬೇಕು ಅಂತ.
ಶೀಘ್ರವೇ ಬಂಧನ ಮಾಡಬೇಕು ಅಂತ.
ಸರ್, ವಾಲ್ಮೀಕಿ ನಿಗಮ ಸಂಬಂಧಪಟ್ಟಂತೆ ಸಚಿವರು ರಾಜೀನಾಮೆ ಕೊಡಿ ಅಂತ ಯಡಿಯೂರಪ್ಪನವರು ಮತ್ತೆ ಬಿಜೆಪಿ ನಾಯಕರು ಡಿಮ್ಯಾಂಡ್ ಮಾಡ್ತಿದ್ರು ಸರ್.
ಉತ್ತರ ಹೇಳಿ, ನಾನು ಲೇಟಾಗಿ ಬಂದಿದ್ದೀರಿ. ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ದಬ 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 ಅಂತ ಎಲ್ಲ ಶೂಟ್ ಮಾಡ್ತಾ ಇದ್ದಾರೆ. ಏ, ಮಳೆ ಆಯ್ತಾ ಬೆಂಗಳೂರಿಗೆ?
ಇಲ್ಲ ಸರ್, ಅಲ್ಲಿ ಇಲ್ಲ.
ಏನ್ರಿ ಇದು?
ಇಲ್ಲಿ ಸಿಕ್ಕಾಪಟ್ಟೆ 50 ಡಿಗ್ರಿ ಆಗುತ್ತೆ.
ಸರ್, ಉತ್ತರ ಕರ್ನಾಟಕ
ಬೆಂಗಳೂರು ಡೆಲ್ಲಿ 50 ಡಿಗ್ರಿ.
50 ದಾಟಿ
ಉತ್ತರ ಕರ್ನಾಟಕದಲ್ಲೆಲ್ಲ ಬಿತ್ತನೆ ಪ್ರಾರಂಭ ಆಗಿದೆ ಸರ್, ಮಳೆ ನಿಂತ ಕಾರಣಕ್ಕಾಗಿ.
ಇಲ್ಲ, ನಿಂತಿದೆ, ಬಟ್ ಸಾಲದು ಮಳೆ.
ಜೂನ್ 6.
ಮಳೆ ನೋಡ್ರಿ, ಮಳೆ ಅವರೇನೋ ಜಾಸ್ತಿ ಹೇಳ್ತಾ ಇದ್ರು. ಪವರು ಇದು ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿದೆ ಅಂತ ನಮ್ಮ ರೈತರು.
ಹಾಂ.
ಇನ್ನ ಮೋಟ್ರುಗಳು ಶುರು ಮಾಡಿಲ್ಲ.
ಮಳೆ ಕಾರಣ.
ಪವರ್ ಬೈ ಮಾಡ್ತಿದ್ರು, ಈಗ ಸ್ವಲ್ಪ ನಿಲ್ಲಿಸಿದ್ದೀವಿ ಅಂತ ಹೇಳ್ತಾರೆ. ಹಲೋ, ಹಾಂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.